ಗಾರ್ಡನ್ ಕ್ಲೀನ್ ಮಾಡೋದು ಹೇಳ್ಕೊಡ್ತಾ ಇದ್ದಾರೆ.
ಬಾಯ್ ಬಾಯ್.
ತಗೋನು ಬಾ.
ಬ್ಲ್ಯಾಕ್ ಇರಲಿ.
ತಗೋನು ಬಾ, ತಗೋನು ಕೊಡಿಸ್ತೀನಿ ಬಾ.
Hi everyone, welcome back to Usha Kappus vlog. Morning ಬ್ರೇಕ್ಫಾಸ್ಟಿಗೆ ಅವಲಕ್ಕಿ ಮಾಡಿದ್ದೀನಿ. ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣನೇ ಬಿಸಿನೀರು ಒಂದು ಸ್ವಲ್ಪ ಲೆಮನ್ ಹಾಕ್ಕೊಂಡು ಕುಡ್ದೆ. ಅಂದರೆ ಶೀತ ಆಗಿದೆ, ಹಾಗಾಗಿ ಸಖತ್ ಇರಿಟೇಷನ್ ಆಗ್ತಾ ಇದೆ ಒಂದು ಸ್ವಲ್ಪ. ವಾರದಲ್ಲಿ ಒಂದೆರಡು ಸರಿ ಮೆಂತೆಕಾಳನ್ನ ನೈಟ್ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಕುಡಿತೀನಿ. ಬಟ್ ಇವಾಗ ಶೀತ ಆಗಿರೋದ್ರಿಂದ ಬಿಸಿನೀರೇ ಕುಡ್ದೆ. ಇವಾಗ ಅದಕ್ಕೆ ಇದನ್ನು ಕುಡಿತಾ ಇದ್ದೀನಿ. ಇದ್ರದ್ದು ನೀರು ಆ್ಯಕ್ಚುಲಿ ಒಂದು ಸ್ವಲ್ಪ ಕಹಿ ಬರುತ್ತೆ. ನೀವು ಕುಡಿಯಲ್ಲ ಅಂತ ಹೇಳಿದ್ರೆ, ನೀರು ಕುಡಿಯಲ್ಲ ಅಂತ ಹೇಳಿದ್ರೆ ಜಸ್ಟ್ ಹಾಗೇನೆ ಇದ್ರದ್ದು ಕಾಳೇನಿರ್ತಾವಲ್ವಾ, ಈ ಕಾಳನ್ನು ಕೂಡ ತಿನ್ಬೋದು. ಒಂದೆರಡು ಸರಿ ತಿನ್ಬೇಕಾದ್ರೆ ಒಂದು ಸ್ವಲ್ಪ ಕಹಿ ಕಹಿ ಅನ್ಸುತ್ತೆ. ಆಮೇಲೆ ಅದು ಅಭ್ಯಾಸ ಆಯಿತು ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ. ಸೊಂಟಕ್ಕೆ ತುಂಬ ಒಳ್ಳೇದು, ಬ್ಯಾಕ್ ಪೇನಿಗೆಲ್ಲ ತುಂಬ ಒಳ್ಳೇದು ಅಂತ ಹೇಳ್ತಾರೆ ಮೆಂತೆಕಾಳು. ಮೆಂತೆಕಾಳು ಅಷ್ಟು ತಿಂದೆ, ತಿಂದ್ಬಿಟ್ಟು ಅದ್ರ ನೀರು ಕೂಡ ಕುಡಿದೆ. ತುಂಬ ಹೆಲ್ತಿಗೆ ಒಳ್ಳೇದು. ಅಂದರೆ ಮೆಡಿಸಿನ್ ತೊಗೊಳೋದಕ್ಕಿಂತ ಈ ಥರ ಏನಾದರೂ ಮನೆಯಲ್ಲೇ ಏನಾದರೂ ಆದಷ್ಟು ನಾವು ಹೆಲ್ತಿ ಹ್ಯಾಬಿಟ್ಸ್ನ ಅಭ್ಯಾಸ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಮುಂದೆ ಹೇಗಿದ್ರೂ ಮುಂದೆ ಟ್ಯಾಬ್ಲೆಟ್ ತೊಗೊಂಡ್ಲೇಬೇಕು. ಅದ್ರ ಜೊತೆಗೆ ಇದೊಂದು ಸ್ವಲ್ಪ ರೆಡ್ಯೂಸ್ ಆಗುತ್ತೆ ಅನ್ನೋದಕ್ಕೆ. ನನ್ನ ವೀಡಿಯೋಸ್ ನೀವು ನೋಡ್ತಾ ಇದ್ದೀರಾ ರೆಗ್ಯುಲರ್ ಆಗಿ ಅಂದರೆ ನಿಮಗೆ ಗೊತ್ತಿದೆ ಆಲ್ರೆಡಿ. ಕಾಳುಗಳನ್ನ ನಾನು ಯಾವಾಗಲೂ ಕೂಡ ಮೊಳಕೆ ಕಟ್ತಾನೆ ಇರ್ತೀನಿ. ಮೊಳಕೆ ಕಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟೆ ಅಂತ ಹೇಳಿದ್ರೆ ಯಾವಾಗಾದ್ರೂ ನಮ್ಗೆ ಯೂಸ್ ಮಾಡ್ಕೋಬೇಕು ಅಂತ ಹೇಳಿದಾಗ ಈಸಿ ಆಗುತ್ತೆ ಅನ್ನೋದಕ್ಕೆ. ಕಾಳುಗಳು ಇತ್ತು ಅಂದರೆ ಅಡುಗೆನೂ ಕೂಡ ಏನಾದರೂ ಪಲ್ಯ ಆಗಿರ್ಬೋದು, ಸಾಂಬಾರು ಅಥವಾ ಸಲಾಡ್ ಏನಾದ್ರು ಮಾಡ್ಕೊಳಕ್ಕೆ ಚೆನ್ನಾಗಿರುತ್ತೆ ಅನ್ನೋದಕ್ಕೆ. ಹುರುಳಿಕಾಳು ಅದನ್ನು ಅಷ್ಟೇ ನೆನೆ ಹಾಕ್ಕೊಂಡಿದ್ದೀನಿ. ಇವಾಗ ನೈಟೇ ನೆನೆ ಹಾಕಿದ್ದೆ ಇದನ್ನು ಆ್ಯಕ್ಚುಲಿ. ಇವಾಗ ಮೊಳಕೆ ಕಟ್ತೀನಿ. ಇದು ಇವಾಗ ಕಟ್ಟಿದ್ರೆ ನಾಳೆ ಬರುತ್ತೆ ಆ್ಯಕ್ಚುಲಿ. ಅಂದರೆ ಇದೊಂದು ಸ್ವಲ್ಪ ಟೈಮ್ ತಗೊಳುತ್ತೆ ಬರೋಕ್ಕೆ, ಬಟ್ ಹೆಸ್ರು ಕಾಳಾಗಿಲ್ಲ. ನೈಟ್ ನೀವು ಮೊಳಕೆ ಕಟ್ಟಿದ್ವಿ ಅಂತ ಹೇಳಿದ್ರೆ ಬೆಳಗ್ಗೆ ಬಂದ್ಬಿಟ್ಟಿರುತ್ತೆ.
ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಪಾಟ್ಸ್ನೆಲ್ಲ ಬಿಸಿಲಿದೆ ಅಂತ ಹೇಳ್ಬಿಟ್ಟು ಹೊರಗಡೆ ಇಟ್ಟು ಒಂದು ಸ್ವಲ್ಪ ಔಟ್ಸೈಡ್ ಕೆಲಸ ಇತ್ತು, ಹಾಗೆ ಹೊರಟ್ವಿ.
ಬಂತಾ?
ಟಾಯ್ ತೊಗೊಬೇಕಿತ್ತು, ಅದಕ್ಕೆ ಫಸ್ಟು ಡಿಮಾರ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಡಿಮಾರ್ಟಿಗೆ ಹೋದ್ವಿ. ಅಲ್ಲಿ ಹೋದ ತಕ್ಷಣ ಎಷ್ಟು ಚೆನ್ನಾಗಿ ಸೆರಾಮಿಕ್ಸ್ ಎಲ್ಲ ಕಪ್ಸು ಮತ್ತು ಪ್ಲೇಟ್ಸ್ ಎಲ್ಲ ಇತ್ತು. ನೋಡಿಬಿಟ್ಟು ತೊಗೊಬೇಕು ಅಂತ ಹೇಳ್ಬಿಟ್ಟು ಆಸೆ ಆಗ್ತಾಯಿತ್ತು. ನಮ್ಮ ಮನೆಯವ್ರು ಅದಕ್ಕೆ ಫಾಸ್ಟಾಗಿ ನಾನು ಎಲ್ಲಿ ತೊಗೊಂಡ್ಬಿಡ್ತೀನೋ ಅಂತ ಹೇಳ್ಬಿಟ್ಟು ಫಸ್ಟು ಅಲ್ಲಿ ಏನು ಕೆಲಸ ಇತ್ತು ಅದಕ್ಕಷ್ಟೇ ಹೋಗಿದ್ದಾರೆ.
ಅದೇ ಲಾಸ್ಟ್ ಟೈಮ್ ನೋಡಿದ್ವಲ್ಲ,
ಬಾ.
ಬ್ಲ್ಯಾಕ್ ಇರಲಿ.
ತಗೋಣ ಬಾ, ತಗೋಣ ಕೊಡಿಸ್ತೀನಿ ಬಾ.
ಓ, ಇವಾಗ ಓಪನ್ ಮಾಡಕ್ ಬರಲ್ವಾ ಅದು?
ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ನಮ್ಮ ಅಕ್ಕ ಮಗಂಗೆ ಇದೇ ಥರದ್ದೇ ಕಾರ್ ತೊಗೊಂಡೋಗಿದ್ವಿ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ಅದು. ಸೊ ಅದಕ್ಕೇ ನನ್ನ ಫ್ರೆಂಡ್ ಮಗಂಗೂ ಇದೇ ಕೊಡೋಣ, ಇದೇ ಥರದ್ದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸೊ ನೋಡ್ತಾ ಇದ್ವಿ. ಹಾಗೆಯೇ ಬೇರೆ ಕಾರ್ಸ್ನೆಲ್ಲ ನೋಡಿದ್ವಿ. ನನಗೆ ಅಷ್ಟೊಂದು ಕಂಫರ್ಟು ಕೂಡ ಆಗಲಿಲ್ಲ. ಅಲ್ಲಿ ಜೊತೆಗೆ ಟ್ರಯಲ್ ಕೂಡ ಮಾಡಲಿಕ್ಕಿರಲಿಲ್ಲ ಅಲ್ಲಿ. ಬಟ್ ಇದು ಗೊತ್ತಿತ್ತಲ್ವ, ಲಾಸ್ಟ್ ಟೈಮ್ ತೊಗೊಂಡಿದ್ವಿ ಅಂತ ಹೇಳ್ಬಿಟ್ಟು ಅದನ್ನೇ ತೊಗೊಂಡ್ವಿ. ಹಾಗೆಯೇ ಇನ್ನು ಬೇರೆ ಗೊಂಬೆಗಳು ಅದೆಲ್ಲ ಇದ್ವು. ಸೊ ಅವನ್ನೆಲ್ಲ ನೋಡ್ತಾ ಇದ್ದೆ. ಅಂದರೆ ಮಕ್ಕಳಿಗೆ ಎಷ್ಟೊಂದು ಆಟ ಆಡಲಿಕ್ಕೆ ಇವಾಗೆಲ್ಲ ಇದ್ದಾವೆ ಅವೈಲಬಿಲಿಟಿ, ನಮಗೆಲ್ಲ ಇಷ್ಟೊಂದೆಲ್ಲ ಇರಲೇ ಇಲ್ಲಲ್ಲ ಅಂತ ಹೇಳ್ಬಿಟ್ಟು ನೋಡ್ಕೋತಾ ಎಲ್ಲ ಗೊಂಬೆಗಳ್ನು ನೋಡಿಕೊಂಡು, ಇನ್ನು ಹಾಗೇನೆ ಒಂದು ಶೂ ತೊಗೊಬೇಕಿತ್ತು ಅಂತ ಹೇಳ್ಬಿಟ್ಟು ಹೋದ್ವಿ ಅಲ್ಲಿ ತೊಗೊಳ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಪೆಂಗ್ವಿನ್ ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ಯೂಟಾಗಿ. ಸೊ
ನೋಡು ಸೈಜ್ ಎಷ್ಟು. ಹಾಂ, ಹಂಗೆ ಲೈಟ್ ವೇಟ್ ಅದು ಫುಲ್ಲು.
ಹಾಗೆ ಇನ್ನು ಎಲ್ಲ ಕೆಲಸ ಮುಗಿಸ್ಕೊಂಡು ಡಿಮಾರ್ಟಲ್ಲಿ ಸೊ ಒಂದು ಸ್ವಲ್ಪ ಹೂವು ಎಲೆ ಹಾಗೆ ಒಂದು ಸ್ವಲ್ಪ ವೆಜಿಟೇಬಲ್ಸ್ ತೊಗೊಬೇಕಿತ್ತು. ಸೊ ಹಾಗೆ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಬಂದು ತೊಗೊಂಡು ಇನ್ನು ಮನೆಗೆ ಹೊರಟ್ವಿ. ಹಾಗೆ ನನಗೆ ಪರ್ಸ್ನಲಿ ಸುಮಾರು ವ್ಯೂವರ್ಸು ಮೆಸೇಜ್ ಕೂಡ ಮಾಡಿದ್ರಿ, ಸೊ ನಿಮ್ಮದು ಫ್ರಿಜ್ ಆರ್ಗನೈಸೇಷನ್ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ನೋಡಿ, ನಂದು ಸಿಂಗಲ್ ಡೋರ್ ಫ್ರಿಜ್ ಇದು. ಬಟ್ ತುಂಬ ಒಂದು 6 ಇಯರ್ಸ್ ಆಯಿತು ಇದನ್ನು ತೊಗೊಂಡು. ಒಂದು ಸರಿನೂ ಕೂಡ ಸರ್ವಿಸಿಗೆ ಅಂತ ಹೇಳ್ಬಿಟ್ಟು ಏನೂ ಆಗಿಲ್ಲ. ಇದು ಫ್ರಿಜ್ಜು ಒಂದು ಸರಿನೂ ಕೂಡ ಆಫ್ ಆಗಿರೋದಾಗಿರ್ಬೋದು ಅಥವಾ ವರ್ಕ್ ಮಾಡ್ತಾ ಇಲ್ಲದೆ ಇರೋದು ಆ ಥರ ಏನೂ ಆಗಿಲ್ಲ. ಸೊ ಇದನ್ನು ಒಂದು 6 ಇಯರ್ಸಿಂದನೂ ಕೂಡ ನಾನು ಅಷ್ಟೇ ನೀಟಾಗಿ ಮೇಂಟೈನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ನಾವು ಯಾವ ರೀತಿ ಮೇಂಟೈನ್ ಮಾಡಿ ಇಟ್ಕೊಂಡಿರ್ತೀವೋ ಅಷ್ಟೇ ನೋಡಿ ಇವಾಗಲೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಹೊಸದು ಅಂತಲೇ ಫೀಲ್ ಆಗುತ್ತೆ ನನಗೆ ಯಾವಾಗಲೂ ಕೂಡ ಕ್ಲೀನ್ ಮಾಡಿದ್ದ ಪ್ರತಿ ಸರಿನೂ ಅಷ್ಟೇ. ಲಾಸ್ಟ್ ಟೈಮ್ ಕೂಡ ನಾನು ಒಂದು ಫಸ್ಟು 1 or 2 ವೀಡಿಯೋದಲ್ಲಿ ಹೇಳಿದ್ದೆ, ನಾನು ಯಾವುದೇ ರೀತಿ ಲಿಕ್ವಿಡ್ ಕೂಡ ಯೂಸ್ ಮಾಡೋದಿಲ್ಲ ಫ್ರಿಜ್ನೆಲ್ಲ ವಾಶ್ ಮಾಡಲಿಕ್ಕೆ. ಜಸ್ಟ್ ನಾನು ಒಂದು ಕ್ಲಾತ್ ತೊಗೊಂಡು ನಾರ್ಮಲಾಗಿಯೇ ಅದನ್ನು ಕ್ಲೀನ್ ಮಾಡಿರ್ತೀನಿ ಅಷ್ಟೇ. ಹಾಗೆಯೇ ನಾನು ಫ್ರಿಜ್ಜಲ್ಲಿ ಯಾವುದೇ ಥರ ತುಂಬ ಕಾಳುಗಳು ಆಗಿರ್ಬೋದು ಆ ಥರದ್ದು ಏನೂ ಇಡಲ್ಲ. ರೆಗ್ಯುಲರಾಗಿ ಕಾಳುಗಳನ್ನೆಲ್ಲ ಯೂಸ್ ಮಾಡಿ ಖಾಲಿ ಮಾಡ್ತಾ ಇರ್ತೀನಲ್ವ, ಅದಕ್ಕೆ. ಇನ್ನು ಫ್ರೀಝರಲ್ಲಿ ಮಾತ್ರ ಐಸ್ ಕ್ಯೂಬ್ಸ್ ಇಟ್ಟಿರ್ತೀನಿ ಅಷ್ಟೇ. ಇನ್ ಕೇಸ್ ಯಾವಾಗಾರು ಎಮರ್ಜೆನ್ಸಿಗೆ ವಾಟ್ರ್ ಬಾಟಲ್ ಇಡ್ತೀನಿ. ಇನ್ನು ಬಿಟ್ಟರೆ ಹಾಲು, ಇನ್ನು ಅನ್ನೆಸೆಸರಿ ಯಾವುದೂ ಇಡಲ್ಲ. ಈಗ ಫಾರ್ ಎಕ್ಸಾಂಪಲ್ ಯಾವುದಾದ್ರೂ ಒಂದೊಂದನ್ನ ಊಟ ಏನಾದರೂ ಉಳೀತು ಅಂತ ಹೇಳಿದರೆ ಅದರೊಳಗಡೆ ಇಟ್ಬಿಡ್ತೀವಿ. ಸೊ ಅದಾದಮೇಲೆ ಅದನ್ನ ಯೂಸೇ ಮಾಡಲ್ಲ ಹೇಳಬೇಕು ಅಂದರೆ, ಈಗ ಒಗ್ಗರಣೆ ಆಗಿರ್ಬೋದು ಆ ಥರದ್ದೇನಾದರೂ. ಸೊ ಹಾಗಾಗಿ ನಾನು ಫ್ರಿಜ್ಜಲ್ಲಿ ಇಡೋದೇ ಇಲ್ಲ. ಇನ್ನು ಕೆಳಗಡೆ ಕೂಡ ಇಲ್ಲಿ ಆನಿಯನ್ ಇಡಲಿಕ್ಕೆ ಅಂತ ಕೊಟ್ಟಿದ್ದಾರೆ. ಸೊ ಬಟ್ ನಾನು ಆನಿಯನ್ ಏನು ಅಲ್ಲಿ ಇಡೋದಿಲ್ಲ, ಸೊ ಓಪನ್ ಆಗಿಯೇ ಇಟ್ಟಿರ್ತೀನಿ. ಅಂದರೆ ಅದು ಆನಿಯನ್ ಎಲ್ಲ ಗಾಳಿ ಆಡಿದ್ರೇ ಚೆನ್ನಾಗಲ್ವಾ, ಸೊ ಏರ್ ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗಲಿಲ್ಲ ಅಂತ ಹೇಳಿದರೆ ಹಾಳಾಗಿಬಿಡುತ್ತೆ, ಸ್ಮೆಲ್ ಬರುತ್ತೆ ಅನ್ನೋದಕ್ಕೆ. ಸೊ ನಾನು ಫ್ರಿಜ್ಜಲ್ಲಿ ಏನು ಇಡೋದಿಲ್ಲ ಕೆಳಗಡೆ. ಹಾಗೆಯೇ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಎಲ್ಲ ಮುಗಿಸ್ಕೊಂಡು ಇನ್ನೂ ಒಂದು ಸ್ವಲ್ಪ ಪೂಜೆಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ಇದೂ ಅಷ್ಟೇ, ಅಂದರೆ ಎಲ್ಲ ಕೆಲಸ ಇರೋದಕ್ಕೆ ಮಾರ್ನಿಂಗ್ ಏನು ಪೂಜೆನೇ ಮಾಡೋಕ್ಕಾಗಲಿಲ್ಲ, ಹೂವು ಇರಲಿಲ್ಲ, ಜೊತೆಗೆ ಒಂದು ಸ್ವಲ್ಪ ಎಲೆ ಬೇಕಿತ್ತು ನನಗೆ ಮೇಯ್ನಾಗಿ. ಸೊ ಎಲೆ ಇರಲಿಲ್ಲ ಅನ್ನೋದಕ್ಕೆ ಈವ್ನಿಂಗ್ ಪೂಜೆ ಮಾಡ್ತಿದ್ದೀನಿ. ಅಂದರೆ ಎಲ್ಲ ಕೆಲಸ ಮುಗಿಸ್ಕೊಂಡು. ಹಾಗೆಯೇ ನನಗೆ ಶುಕ್ರವಾರದ ಪೂಜೆ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ನನಗೆ ಅದೊಂಥರ ಮನೇಲಿ ಹಬ್ಬದ ವಾತಾವರಣ ಥರ ಇರುತ್ತೆ ನಮ್ಮ ಮನೇಲಿ. ಹಾಗೆ ಇದು ಟಾಯ್ ತೊಗೊಂಡು ಬಂದ್ವಲ್ವ ಕಾರು, ಚೆನ್ನಾಗಿತ್ತು. ಸೊ ಅದನ್ನು ಅದಕ್ಕೆ ಓಪನ್ ಮಾಡಿಬಿಟ್ಟು ವರ್ಕ್ ಆಗುತ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಫಸ್ಟೆಲ್ಲ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ತೆಗೀತಿದ್ವಿ, ಏನಾದರೂ ಡ್ಯಾಮೇಜ್ ಇದೆಯಾ ಏನಂತ. ಅಲ್ಲೂ ಒಂದ್ಸರಿ ಚೆಕ್ ಮಾಡ್ಕೊಂಬಂದ್ವಿ. ಬಟ್ ಆದರೂ ಮನೇಲಿ ಬಂದು ಚೆಕ್ ಮಾಡಿದ ಮೇಲೇ ಏನಾದರೂ ಇದ್ದರೆ ಗೊತ್ತಾಗೋದಲ್ವ. ಸೊ ಅದಕ್ಕೆ ನೋಡ್ತಾ ಇದ್ವಿ. ಅದ್ರದ್ದು ವೀಲ್ಸ್ ನೋಡಿ ಎಷ್ಟು ದೊಡ್ಡ ದೊಡ್ಡದಿದೆ, ಎಷ್ಟು ಚೆನ್ನಾಗಿದೆ. ಮಕ್ಕಳಿಗೆಲ್ಲ ಇವಾಗ ಎಷ್ಟು ಚೆನ್ನಾಗಿರೋ ಆಟ ಸಾಮಾನುಗಳು ಬಂದಿದ್ದಾವಲ್ಲ ಅಂತ ಅಂದ್ಕೊಂಡ್ವಿ. ನಮ್ಮ ಮನೆಯವರು ಅದೇ ರೀತಿ ಬ್ಯಾಟ್ರಿ ಎಲ್ಲ ಹಾಕ್ಬಿಟ್ಟು ಅದಕ್ಕೆ ಚೆಕ್ ಮಾಡ್ತಾಯಿದ್ರು. ಸೊ ರಿಮೋಟ್ ಎಲ್ಲ ಕರೆಕ್ಟಾಗಿ ವರ್ಕ್ ಆಗುತ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಅದೇ ನೆಪದಲ್ಲಿ ಅವರೇ ಜಾಸ್ತಿ ಆಡ್ತಾ ಇದ್ದಾರೆ ಹೇಳ್ಬೇಕು ಅಂದರೆ ಅವ್ರಿಗೆ. ಆ್ಯಕ್ಚುಲಿ ಎಲ್ಲ ಬಾಯ್ಸು ಅಷ್ಟೇ ಅನಿಸುತ್ತೆ, ಕಾರ್ ಕ್ರೇಜ್ ಜಾಸ್ತಿ ಅಲ್ವಾ. ಸೊ ಯಾವುದು ಚಿಕ್ಕದಾಗಿರ್ಬೋದು ಅಥವಾ ದೊಡ್ಡ ಕಾರ್ ಆಗಿರ್ಬೋದು, ಒಟ್ಟಲ್ಲಿ ಆಟ ಆಡಬೇಕು, ಅದ್ರನ್ನ ಹೆಂಗೆ ವರ್ಕ್ ಆಗುತ್ತೆ ಏನು ಎತ್ತ ಅಂತೆಲ್ಲ ನೋಡಬೇಕು ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ಮನೆಯವರು ಕೂಡ ಅಷ್ಟೇ. ಸೊ ಅದನ್ನ ಹಿಡ್ಕೊಂಡು ಆಟ ಆಡ್ತಾಯಿದ್ರು. ಹಾಗೆಯೇ ಇನ್ನು ಅದಕ್ಕೆ ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಔಟ್ಸೈಡ್ ಹೊರಟ್ವಿ. ಅಂದರೆ ಮನೇಲಿ ನಾನು ಶೀಟ್ ಇಟ್ಕೊಂಡಿರ್ತೀನಿ, ಬಟ್ ಶೀಟ್ ಖಾಲಿ ಆಗಿತ್ತು, ಹಾಗೆ ಬರ್ತಾ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಹೊರಟ್ವಿ. ಹಾಗೆ ಈವ್ನಿಂಗ್ ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇನ್ನೇ ಪ್ಯಾಕೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಇದೇ ಸ್ಯಾರಿ ಉಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಜೋಡಿಸ್ಕೊಂಡೆ. ಇದು ತುಂಬ ಸುಮಾರು ದಿನ ಆಗಿತ್ತು ತೊಗೊಂಡು, ಬಟ್ ಉಟ್ಕೊಂಡಿರಲಿಲ್ಲ. ಇದು ಟಿಶ್ಯೂ ಸ್ಯಾರಿ ಅಂತ ಹೇಳ್ತಾರಲ್ವ, ಸೊ ಅದು ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸೊ ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಸೊ ಹಾಗೆಯೇ ಹಂದಿವೇ ಹೋಗ್ಬೇಕಾದ್ರೆ ಸೊ ಆಕ್ಸಿಡೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಆದಷ್ಟು ಗಾಡೀಲಿ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಸ್ಲೋ ಹೋಗಿ ಓವರ್ಟೇಕ್ ಮಾಡಿಕೊಂಡು, ಸೊ ಇವಾಗ ಡ್ಯಾಮೇಜ್ ಆಯಿತು ಅಂದರೆ ಇಬ್ಬರಿಗೂ ಲಾಸ್ ಅಲ್ವಾ. ಸೊ ಹಾಗಾಗಿ ಒಂದು ಸ್ವಲ್ಪ ಸ್ಲೋ ಹೋದರೆ ಒಳ್ಳೆಯದು ಅಂತ ಅನಿಸುತ್ತೆ. ಇನ್ನು ಹೋಗೋ ಅಷ್ಟೊತ್ತಿಗೆ ಫಂಕ್ಷನ್ ಕೂಡ ಸ್ಟಾರ್ಟ್ ಆಗಿತ್ತು. ಸೊ ನಾನು ಅದಕ್ಕೆ ಹೋಗ್ಬಿಟ್ಟು ಜಾಯಿನ್ ಆದ್ವಿ.
ನಮಸ್ಕಾರ ಸ್ನೇಹಿತರೆ,
ನಮ್ಮ ಅಣ್ಣರು.
ಗಾರ್ಡನ್ ಕ್ಲೀನ್ ಮಾಡೋದು ಹೇಳ್ಕೊಡ್ತಾ ಇದ್ದಾರೆ.
Happy birthday. ಹಾಕಿ ನೋಡೋದ್ ನೋಡ, ಇದು ಯಾಕೋ ಮಮ್ಮು ಮಮ್ಮು. ಇವಾಗ ಒಂದ್ ಸ್ವಲ್ಪ ಮಮ್ಮು ತಿಂತೈತೆ. ವಿಹಾನ್, ಅಲ್ಲಿ ಹಾಯ್ ಮಾಡಮ್ಮ. ಹಾಯ್, ಬಾಯ್ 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 ಬಾಯ್.
ಇವನೇ ನೋಡಿ ಬರ್ಡೇ ಬಾಯ್ ನನ್ನ ಅಳಿಯ. ಆ್ಯಕ್ಚುಲಿ ಇವಳು ನನ್ನ ಬೆಸ್ಟ್ ಫ್ರೆಂಡು. 15 ಇಯರ್ಸಿಂದ ನಮ್ಮ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿರೋದು, ಬಟ್ ಇವತ್ತು ಕೂಡ ಹಾಗೇ ಇದೆ.
Birthday boy.
Friend ಅಂತ ಅನ್ನೋದಕ್ಕಿಂತ ಕೂಡ ಅವಳು ಕೂಡ ನನ್ನನ್ನು ಫ್ಯಾಮಿಲಿ ಮೆಂಬರ್ ಥರನೇ ಟ್ರೀಟ್ ಮಾಡೋದು. ಸೊ ಅವ್ರ ಮನೇಲೂ ಕೂಡ ಅಷ್ಟೇ ನನಗೆ ಪ್ರಿಯಾರಿಟಿ ಕೊಡ್ತಾರೆ ಎಲ್ಲರೂ ಕೂಡ. ಸೊ ಯಾವುದೇ ಮನೇಲಿ ಫಂಕ್ಷನ್ ಮಾಡಿದರೂ ಕೂಡ ನಾನು ಮುಂದೆ ಹೋಗಿರ್ತೀನಿ. ಸೊ ಯಾವತ್ತೂ ಕೂಡ ನೀನು ಒಬ್ಬಳು ಹೊರಗ್ನೋಳು ಅಂತ ಹೇಳ್ಬಿಟ್ಟು ಅವ್ರನ್ನ ಟ್ರೀಟೇ ಮಾಡೋದಿಲ್ಲ, ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಅಣ್ಣ ಆಗಿರ್ಬೋದು, ಹಾಗೆಯೇ ಆಂಟಿ ಅಂಕಲ್ಲು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಹಾಗೆ ಇನ್ನು ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಯಿತು. ಸೊ ಅವನನ್ನು ಕಾರಲ್ಲಿ ಕೂರಿಸ್ಕೊಂಡು welcome ಮಾಡೋದು ಅಂತ ಹೇಳ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರು ಅವರು. ಸೊ ಅದ್ರ ಜೊತೆಗೆ ಬಬಲ್ಸ್ನೆಲ್ಲ ಇದನ್ನು ಮಾಡಿಬಿಟ್ಟು ಹಾಗೆಯೇ ಇನ್ನು ಕೇಕೆಲ್ಲ ಕಟ್ ಮಾಡಿಬಿಟ್ಟು, ಸೊ ನಾವು ಅಷ್ಟೇ, ಸೊ ಕೇಕೆಲ್ಲ ತಿನ್ನಿಸಿ, ಇನ್ನು ಫೋಟೋ ಶೂಟ್ ಒಂದು ಸ್ವಲ್ಪ ಗಿಫ್ಟೆಲ್ಲ ಕೊಟ್ಟು ಫೋಟೋ ಎಲ್ಲ ತೆಗೆಸ್ಕೊಂಡು, ಇನ್ನು ಹಾಗೆ ನನಗೆ ಅಣ್ಣಂದ್ರೆಲ್ಲ ಕಾಡ್ತಾಯಿದ್ರು. ಸೊ ಅಲ್ಲಿ ಅಣ್ಣ ತಮ್ಮ ಎಷ್ಟೊಂದು ಜನ ಬಂದಿರೋರು ಗೊತ್ತಿರೋರೆ ಅಲ್ವಾ ಇರೋದು. ಸೊ ಹಾಗಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನಲ್ಲ, ಸೊ ಇದಕ್ಕೆ ಯೂಟ್ಯೂಬ್ ವೀಡಿಯೋಸ್ ಮಾಡ್ಕೊಳೋದಕ್ಕೆ ಕಾಡ್ತಾಯಿದ್ರು. ಹಾಗೆ ಸುಮಾರು ದಿನ ಆಗಿತ್ತು ಫಂಕ್ಷನ್ ಊಟ ಎಲ್ಲ ಮಾಡಿ. ಸೊ ಹಾಗೆ ಫಂಕ್ಷನ್ ಊಟ ಮುಗಿಸ್ಕೊಂಡು ಇನ್ನು ಬಂದು ಲಾಸ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಇನ್ನು ಪಾಪುಗೆ ದೃಷ್ಟಿ ತೆಗಿಬೇಕು ಅಂತ ಹೇಳ್ಬಿಟ್ಟು, ಸೊ ಅತ್ತೆಯರಾಗ್ತೀರಾ ನೀವು ಅಂತ ಹೇಳ್ಬಿಟ್ಟು ನಮ್ಮ ಹತ್ರನೇ ತೆಗ್ಸಿದ್ರು. ಸೊ ಅವರು ನನ್ನ ಜೊತೆಗಿದ್ದಾರಲ್ವ, ಅವರು ಕೂಡ ಅತ್ತೆಯರೇ ಆಗ್ತಾರೆ. ಸೊ ಹಾಗಾಗಿ ದೃಷ್ಟಿ ಎಲ್ಲ ತೆಗೆದು ಸೊ ಇನ್ನು ಮನೆಗೆ ಹೊರಟ್ವಿ. ಸೊ ಕಂಪ್ಲೀಟ್ ವ್ಲಾಗ್ ಈ ರೀತಿ ಇತ್ತು. ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ please like, share and subscribe my YouTube channel. ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ.